ಕಮಿಟ್ಮೆಂಟ್ ಅನ್ನೋದು ಯಾವ ರೀತಿ ಬರುತ್ತೆ? ಲೈಕ್ ನೀವು ಸ್ಮಾಲ್ ಸ್ಕ್ರೀನು ಮಾಡ್ತಿದ್ದೀರಾ, ಬಿಗ್ ಸ್ಕ್ರೀನ್ ಅಲ್ಲೂ ಕಾಣಿಸ್ಕೊತಿದ್ದೀರಾ. ಲೈಕ್ ಕಮಿಟ್ಮೆಂಟ್ ಅಂತ ಬಂದಾಗ ಎಂಡ್ ಆಫ್ the day ಎರಡೂ ಕೂಡ ನಿಮ್ಗೆ ಇಂಪಾರ್ಟೆನ್ಸ್ ಆಗುತ್ತೆ. ಏನಕ್ಕೆ ಅಂದ್ರೆ ಸಿಲ್ವರ್ ಸ್ಕ್ರೀನ್ ಮೇಲೆ ಆರ್ಟಿಸ್ಟ್ ನೋಡೋ ರೀತಿ ಬೇರೆ ಇದ್ರೆ, ಸ್ಮಾಲ್ ಸ್ಕ್ರೀನ್ ಮೇಲೆ ನೋಡುವಂಥ ಆರ್ಟಿಸ್ಟ್ ವ್ಯೂವರ್ಶಿಪ್ಪೇ ಬೇರೆ ಇರುವಂಥದ್ದು. ಸೊ ಎರಡೂ ಕೂಡ ನಿಮಗೆ ಡಿಫ್ರೆಂಟ್ ಲೈಫ್ ಕೊಡುವಂಥದ್ದು.
ಹೌದು.
ಸ್ಮಾಲ್ ಸ್ಕ್ರೀನ್ ಅಲ್ಲಿ ಡೈಲಿ ಹತ್ರ ಇರ್ತೀರಾ, ಸಿಲ್ವರ್ ಸ್ಕ್ರೀನ್ ಮೇಲೆ ನಿಮಗೆ ಬಿಗ್ ಸ್ಕ್ರೀನ್ ಮೇಲೆ ವರ್ಷಕ್ಕೊಂದು ಅಥವಾ ವರ್ಷಕ್ಕೆ ಎರಡು Film ಅಲ್ಲಿ ಬಂದ್ರು ಅದ್ರಲ್ಲಿ ಆಗುವಂತ ಇಂಪ್ಯಾಕ್ಟೇ ಬೇರೆ.
ಹೌದು.
ಸೊ ಪ್ರಿಫರೆನ್ಸ್ ಯಾವ್ದು ಕೊಡ್ತೀರಾ ಫಸ್ಟ್ ನೀವು?
I mean ನಾನು ಅದೇ ಹೇಳ್ದಂಗೆ,
ಅಲ್ಲ, ಈ ಪ್ರಶ್ನೆ ಕೇಳೋದಕ್ಕೆ ನನ್ನ ಹತ್ರ ಈಗ ಕೇಳ್ತಿರೋದಕ್ಕೆ ಒಂದು ಪ್ರಶ್ನೆ ಇದೆ, ಹಂಗಾಗಿ ಕೇಳ್ತಿರೋದು. ನಿಮ್ಮ ಪ್ರಿಫರೆನ್ಸ್ ಯಾವ್ದಕ್ಕಿರತ್ತೆ?
ಅಲ್ಲ, ನಾನು ಹೇಳ್ದಂಗೆ ನನಗ್ ಆ ಥರ ಅಷ್ಟು ಬ್ಯಾರಿಯರ್ ಇಲ್ಲ. ನಂಗೆ ಇದೇ ಮಾಡ್ಬೇಕು ಇದೇ ಮಾಡ್ಬೇಕು ಅಂತ ಇಲ್ಲ. I am happy ಎರಡ್ ಕಡೆ ಕಾಣಿಸ್ಕೊಂಡ್ರು, ಅಥವಾ ಯೂಟ್ಯೂಬಲ್ಲಿ ಒಂದು ಒಳ್ಳೆ ವೆಬ್ ಸೀರೀಸ್ ಮಾಡ್ತಿದೀವಿ, ಒಳ್ಳೆ ಶಾರ್ಟ್ Film ಮಾಡ್ತಿದೀವಿ ಮೇಡಮ್ ಬನ್ನಿ ಅಂತಂದ್ರು ನನ್ಗೆ ಹೋಗಿ ಮಾಡಕ್ ತುಂಬಾ ಖುಷಿ ಇದೆ.
ಓಕೆ, ಒಬ್ಬ ಕಲಾವಿದ್ರದ ಕೆಲಸ ಅಂತಂದ್ರೆ ಆಕ್ಟ್ ಮಾಡೋದಷ್ಟೇನಾ?
ಆಕ್ಟ್ ಮಾಡೋದಷ್ಟೇ ಅಲ್ಲ, ಸಿ ಸ್ಪೆಷಲಿ ನಾವು ಎವ್ರಿ ಡೇ ಸೀರಿಯಲ್ ಅಂತ ಮಾಡುವಾಗ ಒಂದು ಮೊನಾಟನಿ ಅಂತ ಬಿಲ್ಡ್ ಆಗುತ್ತೆ. ಆ ಮೊನಾಟನಿನ ನಾವೇ ಬ್ರೇಕ್ ಮಾಡ್ಕೊಂಡು ಹೋಗ್ತೀವಲ್ವಾ. See, when that is when as a person, as an actor ನನಗೆ ಒಂದು ಡಿಫ್ರೆಂಟ್ ಶೇಡ್ ಅಥವಾ ನಾನು ಶೇಪ್ ಔಟ್ ಆಗ್ತೀನಿ ಒಂದು ಪ್ರಾಪರ್ ಇದಾಗಿ ಅಂತ ನನಗನ್ಸೋದು. ಸೊ ಬರೀ ಆ್ಯಕ್ಟ್ ಮಾಡೋದು ಒಂದೇ ಕೆಲಸನ ಅಂದರೆ no, at the end of the day we are living.
Like why am asking ಅನ್ನೋದಾದ್ರೆ, ಸೊ dilkhush ಅಂತ ಬಂದಾಗ dilkhush ಫೇಸ್ ರಂಜಿತ್ ಹಾಗೆ ಸ್ಪಂದನ ಸೋಮಣ್ಣನೇ. ಇಲ್ಲಿ ನನಗೆ ಡೈರೆಕ್ಟ್ರು ಕೆಲಸ ಬಂದ್ಬಿಟ್ಟು ಥಿಯೇಟ್ರಲ್ಲಿ ನೋಡ್ತೀನಿ, ಪ್ರೊಡ್ಯೂಸರ್ ಬಂದ್ಬಿಟ್ಟು ಅಂತ ಯಾರು ಅನ್ನೋದು ಗೊತ್ತಿರಲ್ಲ, ಕ್ಯಾಮ್ರಾಮನ್ ಯಾರು ಕಾಣಿಸಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಎಂಡ್ ಆಫ್ the day ನನ್ನ ಮ್ಯೂಸಿಕ್ ಕೇಳಿದಾಗ ಇಷ್ಟ ಆಯ್ತು ಅಂದ್ರೆ ಯಾರು ಅಂತ ಹೇಳಿ ಹುಡ್ಕೋಕ್ ಟ್ರೈ ಮಾಡ್ತೀನಿ. ಇದನ್ನೆಲ್ಲ ಹೊರತಾಗಿ ನನಗೆ ಕಾಣಿಸುವಂಥದ್ದು ಒಂದು Film ಅಥವಾ Film ವಿಚಾರ ಅಂತ ಕಾಣಿಸಿದಾಗ ನನ್ ಸ್ಕ್ರೀನ್ ಮೇಲೆ ಕಾಣಿಸೋದು ನೀವಿಬ್ರೆ. ನೀವಿಬ್ರು ಈ Film ಯಾವ ರೀತಿ ತಗೊಂಡು ಹೋಗ್ತಿದ್ರ, ನೀವಿಬ್ರು ಈ Film ನೀವು ಯಾವ ರೀತಿ ಜನಕ್ಕೆ ರೀಚ್ ಮಾಡಿಸ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೊಂದಿಷ್ಟು ಜನ ಫಾಲೋವರ್ಸ್ ಇರ್ತಾರೆ. ನೀವೊಂದು ಪೋಸ್ಟ್ ಹಾಕಿದಾಗ ಓಕೆ ನಾವ್ ಇಷ್ಟಪಡುವಂತ Spandana Somanna ಒಂದು ಚಿತ್ರದಲ್ಲಿ ಮಾಡಿದ್ರ ಅಂದಾಗ ಮೇ ಬಿ ನೋಡುವಂತ ಒಂದು 10 ಲಕ್ಷ ಜನ ಆಗ್ಬೋದು. ಅಟ್ಲೀಸ್ಟ್ ಅದ್ರಲ್ಲಿ 1000 ಜನ ಥಿಯೇಟರ್ ಬರ್ತಾರೆ Spandana Somanna ಅವ್ರಿಗೋಸ್ಕರ.
ಹೌದು, ಅಷ್ಟು ಬಂದ್ರೆ that is a very beautiful gift. ಯಾಕಂದ್ರೆ the Instagram number which we have no, ಅದು ನನಗೆ ಅದೆಷ್ಟು ಏನೋ ಅನ್ಸೋದೇ ಇಲ್ಲ.
ಹ್ಮ್ hmm
ನಂಬರು ಒಂದು ಆಲ್ಗೋರಿದಮ್ ಮೇಲೆ ವರ್ಕ್ ಆಗ್ತಿರುತ್ತೆ ಅಂತ ಅನ್ಸುತ್ತೆ.
ಹ್ಮ್
ಸೊ ನಮಗೆ 1 ಲಕ್ಷ ಜನ ಫಾಲೋವರ್ಸು ಇನ್ನೆಷ್ಟೋ ಫಾಲೋವರ್ಸ್ ಇದ್ರೆ ಅದ್ರಲ್ಲಿ 10 ಜನ ನಾವು ನಿಮ್ಮ ಇದರಿಂದ ಬಂದಿದ್ದೀವಿ, ನಿಮ್ ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ that is the biggest gift for any actor ಅಂತ ಅನ್ಸುತ್ತೆ ನನಗೆ.
ಓಕೆ, ಏನಕ್ಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂತಂದ್ರೆ, Spandana Somanna ಅವರು ಅವರ ಇನ್ಸ್ಟಾಗ್ರಾಮ್ ಖಾತೆನಲ್ಲಿ ನೀವು ಮಾಡ್ತಿರುವಂತ ಆಕ್ಟ್ ಮಾಡ್ತಿರುವಂತ ಸೀರಿಯಲ್ಸ್ಗಳ ಪೋಸ್ಟ್ ಕಾಣಿಸ್ತಾ ಇದೆ, ನನಗೆ dilkhush ಒಂದು ಕಾಣಿಸ್ಲಿಲ್ಲ. So why it is?
ಅಯ್ಯೋ, ಯಾಕೆ ನೋಡಿದ್ರಾ?
ನಮ್ಮ ಎರಡು ಸಾಂಗ್ ರಿಲೀಸ್ ಆಗಿದೆ, which is released by Devo.
ನೀವು ಅಲ್ಲೇ ಬ್ರೌಸ್ ಮಾಡ್ತಾ ಇದ್ದೀರಲ್ಲ. ಇಲ್ಲ, ಹಾಕ್ತಾರೆ.
See, like, see, yeah, of course it is.
ಅಲ್ಲ ಅಲ್ಲ
ಅದು ನಿಮ್ಮ ಪರ್ಸನಲ್ ಥಿಂಗ್ಸ್ ಅದು. ಯಾಕಂದ್ರೆ ಇನ್ಸ್ಟಾಗ್ರಾಮ್ ಅನ್ನೋದು ನಿಮ್ಮ ಪರ್ಸನಲ್ ನೀವು ಎಕ್ಸ್ಪೋಸ್ ಮಾಡುವಂಥದ್ದು, ಅದು ನಿಮ್ಮ ಪರ್ಸನಲ್ ಅಕೌಂಟ್ ಆಗಿರುತ್ತೆ.
ಅಲ್ಲ, ಪರ್ಸನಲ್
ಏನಕ್ಕೆ ಅಂದ್ರೆ, ಸಿ, ಚಿತ್ರ ಬಂದು ನಿಮ್ದು.
ನಮ್ಮ ಸೀರಿಯಲ್, ಸಾರಿ, ಸಿನಿಮಾದು ಡೈಲಾಗ್ಸ್ ಆಗಿರ್ಬೋದು, ಇದಾಗಿರ್ಬೋದು, ನನ್ನ ಫ್ಯಾನ್ ಪೇಜಸ್ ಆಗಿರ್ಲಿ, ನಾನು ಪೋಸ್ಟ್ ಮಾಡಿರೋ ವಿಡಿಯೋಸ್ ಆಗಿರ್ಲಿ, BTS ಆಗಿರ್ಲಿ, ಅದನ್ನ ತಕ್ಕೊಂಡು ಅವ್ರು ಹಾಕೊಂಡಿರೋ ಅದು ವೈರಲ್ ಆಗಿರೋದು, ಇವ್ರು ಅದನ್ನೇ ನನಗೆ ಕಳ್ಸಿರ್ತಾರೆ, ನೋಡಿ, ನಿಮ್ ಫ್ಯಾನ್ ಪೇಜ್ ಅವ್ರು ಏನೋ ಮಾಡಿದಾರೆ ನೋಡಿ ಅಂತ.
ನೋಡಿದ್ರ ಅದು?
ಯಾಕಂದ್ರೆ
ಸೊ ನಾವು ಪೋಸ್ಟ್ ಮಾಡಿದಾಗ probably I am very thankful, ನನ್ನ ಫ್ಯಾನ್ ಪೇಜ್ ಅಥವಾ ನನ್ನ ಹೆಸರಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅವ್ರು ಹಾಕ್ತಿರೋದು. ನಾವೊಂದು ಪೋಸ್ಟ್ ಮಾಡಿದಾಗ ಅವ್ರು ಅದನ್ನ ರೀಶೇರ್ ಮಾಡ್ತಾರೆ, ಅದನ್ನ ಇನ್ನೇನೋ ಕಟ್ ಮಾಡಿ, ಇನ್ನೇನೋ ಎಡಿಟ್ ಮಾಡಿ, ಅದಕ್ಕೊಂದು ಏನೋ ಟ್ಯಾಗ್ ಹಾಕಿ ನಮ್ದು ಸಾಂಗ್ಸ್
ನಮ್ದು ಸಾಂಗ್ಸೇ ಬೇರೆ ಹಾಕ್ಬಿಟ್ಟಿದ್ದಾರೆ ಅದು.
ಎಂಡ್ ಆಫ್ the day ಫ್ಯಾನ್ಸ್ ಅಂತ ಬಂದಾಗ ನಿಮ್ಮನ್ನ ಇಷ್ಟಪಡುವಂಥವ್ರು
ಓಕೆ,
ಅದೆಲ್ಲ ಮಾಡೋದು.
ಅದನ್ನ ಟ್ಯಾಗ್ ಮಾಡಿರ್ತಾರೆ. Agree with that. ನನಗೆ ನಾಚುವೆ ಚಿತ್ರದ ನಾಚುವೆ ಅಂತ ಹೇಳಿ ನಿಮ್ದೊಂದು ಸಾಂಗ್ ಇದೆಯಲ್ಲ, I think
ನಚ್ಚವೆ.
ಅದು ನಿಮ್ದೇ ಅನ್ಕೊಂತೀನಿ. ಅದ್ರದ್ದು ಪೋಸ್ಟ್ ಕಾಣಿಸ್ತಾ ಇದೆ. ಅದ್ರದ್ದು ಬಿಟ್ಟು dilkhush ನನಗೆ ಯಾವ್ದು ಕಾಣಿಸ್ಲಿಲ್ಲ.
ಅಯ್ಯೋ, ಡಿವೋ ಮ್ಯೂಸಿಕ್ ಎಲ್ಲ ಹಾಕಿದೀನಲ್ಲ, ನಮ್ ಎರಡು ಸಾಂಗ್ ಪೋಸ್ಟ್ ಇದೆ ಅಲ್ಲ.
ಸೊ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಮ್ಮನ್ನ ನಾವು ಪ್ರಮೋಟ್ ಮಾಡೋದು, ನಮ್ಮ ಚಿತ್ರ ಒಂದು ಬರ್ತಿದೆ ಅನ್ನೋದು.
ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ see, once we sign up and the promotion is the part ನನಗನ್ಸುತ್ತೆ ವೇರ್ ನಮ್ಮನ್ನ ನಾವು ಇನ್ನೂ ಜನಕ್ಕೆ ಗೊತ್ತಾಗೋದು ಅದೇ ಪಾರ್ಟ್ ಅಲ್ಲಿ ಅಂತ ನನಗನ್ಸುತ್ತೆ. ಯಾಕಂದ್ರೆ ಸಿನಿಮಾ ನಾವು ಮಾಡಿರ್ತೀವಿ, ಸೆಟ್ಗೆ ಹೋಗಿರ್ತೀವಿ, ಅದು ಯಾರಿಗೂ ಗೊತ್ತಾಗಿರಲ್ಲ. ಅಂಡ್ ಸಿನಿಮಾ ಥಿಯೇಟರ್ಗೆ ಹೋದ್ಮೇಲೆ ಅದು ಎಷ್ಟು ದಿನ ಇರುತ್ತೆ ಇರಲ್ಲ ಅದು ನಮಗ್ ಗೊತ್ತಾಗಲ್ಲ.
ಓಕೆ, ನನಗೆ ಯಾವ್ದು ಆಹಾದಲ್ಲಿ ಟೆಲಿಕಾಸ್ಟ್ ಆಗಿದೆ ಅಂತ ಒಂದು ವಿಡಿಯೋ ಕಾಣಿಸ್ತು ಬಿಟ್ರೆ ನನಗೆ ಬೇರೆ ಯಾವ್ದು ಕಾಣಿಸ್ಲಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮೇ B ನೀವು ಸ್ಟೋರಿ ಹಾಕಿರ್ಬೋದು.
If you say story ಅಲ್ಲ,
ಸ್ಟೋರಿ ಮೈಟ್ ಬಿ ನಿಮಗೆ 24 ಅವರ್ಸ್ ಅಲ್ಲಿ ಡಿಸಪಿಯರ್ ಆಗುತ್ತೆ. See, why I'm asking ಅಂತ ಅಂದ್ರೆ,
no, just when you ask, I just want to show. ಇದು ನಮ್ಮ ಸಾಂಗ್ ಎಲ್ಲ
ಓಕೆ, I agree, ನೀವು ಸಾಂಗ್ ಅನ್ನ ರೀಲ್ಸ್ ಮಾಡಿದಿರ, ನಾನು ಇಲ್ಲ ಅಂತ ಹೇಳ್ತೀನಿ.
ಆಯ್ತಾ? ರೀಲ್ಸ್ ಅಲ್ಲ,
ಯಾವುದು
ಇದು ನಮ್ಮ ಸಾಂಗ್.
ಪೋಸ್ಟ್ ಏನೋ ಕೇಳ್ತಿದ್ದಾರೆ, ಮಾಡ್ತಾರೆ ಬಿಡಿ ಇನ್ಮೇಲೆ.
ಮಾಡ್ತಾರೆ ಅಂತಲ್ಲ. I have done what have done is, see, ಇವಾಗ ನಿಮ್ಗೆ ಎರಡು ಏನ್ ಪೋಸ್ಟ್ ಕಾಣಿಸ್ತಿದೆ ಸೀರಿಯಲ್ದು,
ಏನಕ್ಕೆ ಅಂದ್ರೆ I need to clarify things. ನನಗೆ ನಿಮ್ಮ ಸೀರಿಯಲ್ದು ಮೂರು ವಿಡಿಯೋ ಕಾಣಿಸ್ತಾ ಇದೆ.
Because ಇದು ಇವಾಗ ಲಾಂಚ್ ಆಗಿದೆ.
ವಿಜಯ್ ಪ್ರಕಾಶ್ ಸರ್ ಹಾಡಿರುವಂತದ್ದು ಒಂದು ಕಂಟೆಂಟ್ ಕಾಣಿಸ್ತಾ ಇದೆ, ಲೈಕ್ ಫಿಲಮ್ದು ಅಂತ ಹೇಳಿ. ಬಟ್ ಯಾವುದೇ ರೀತಿ ಪೋಸ್ಟ್ ಆಗಿರ್ಬೋದು, ಫ್ರಾಂಕ್ಲಿ ಸ್ಪೀಕಿಂಗ್ ನನಗೆ ವಿಜಯ್ ಪ್ರಕಾಶ್ ಅವ್ರು ಹಾಡಿರುವಂತದ್ದು ಫೈನ್.
ನಮ್ದು ಕಾಣಿಸ್ತಿಲ್ವಾ? ನಾನು ಫೋನ್ ಇಟ್ಕೊಂಡು ಮಾತಾಡ್ತಿರೋದು ಕಾಣಿಸ್ತಿಲ್ವಾ?
ಇದ್ರದನ್ನೆಲ್ಲ ನಾನು ಆಮೇಲೆ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ನಾನು ಅದನ್ನ ಆಮೇಲೆ ನಾವು ಮಾತಾಡುವ. Will come to film ನಾವು.
No, since you asked here, I just want to talk here.
Yeah,
If you wanted to clarify later, you would have asked later.
Okay, ಹೇಳಿ. ನನಗೆ ಯಾವುದೇ ರೀತಿ ಪೋಸ್ಟ್ ಕಾಣಿಸ್ಲಿಲ್ವಲ್ಲ ಫಿಲಮ್.
ಅದೇ ಇದು ಕಾಣಿಸ್ತಿಲ್ವಾ?
ನಾನು ಅದೇ ಹೇಳ್ತಿರೋದು, ವಿಜಯ್ ಪ್ರಕಾಶ್ ಒಂದು ಕಾಣಿಸ್ತಾ ಇದೆ. ನೆಕ್ಸ್ಟ್
ಇನ್ನು ನಾನು ಫೋನಲ್ಲಿ ಮಾತಾಡ್ತಿರೋದು ಕಾಣಿಸ್ತಿಲ್ವಾ?
ಫೋನಲ್ಲಿ ಮಾತಾಡ್ತೀರ?
ಹಾ, ಸೆಟ್ಟಲ್ಲಿರೋದೆ.
ಓಕೆ, ಎರಡು.
ಅಂಡ್ ಇವಾಗ ನಿಮ್ಗೆ ಯಾಕೆ ನಂದು ರೀಸೆಂಟ್ ಪೋಸ್ಟ್ ನನ್ನ ಕ್ಯಾರೆಕ್ಟರ್ ಅಲ್ಲಿ ಇರೋದು ಕಾಣಿಸ್ತಿದೆ ಅಂದ್ರೆ, since I am shooting now, those are the pictures ನಾನು ತಗೋತಾ ಇರೋದು.
I agree. See, end of the day, of course, ನೀವು ಮಾಡ್ತಿರೋ ಕೆಲಸನ ನೀವು ಪ್ರಮೋಟ್ ಮಾಡಬೇಕು ಅನ್ನೋದು.
That is why I am posting it. And ನಮ್ಮ ಪ್ರಮೋಷನಲ್ ಆಕ್ಟಿವಿಟೀಸ್, ನಾವು ಸಿನಿಮಾ ಶೂಟಿಂಗ್ ಮಾಡಿ, this happen in 2021, 21, 22.
21, 22, sorry, 2.
So ಆ ಸೆಟ್ ಪಿಕ್ಚರ್ಸ್ ಏನಂದ್ರೆ ಇಲ್ಲ ಇವಾಗ ಹಾಕ್ಲಿಕ್ಕೆ. ಅಂಡ್ ಇವಾಗ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರಿಂದ ಅಫ್ಕೋರ್ಸ್ ಇವಾಗ ನಾವು ಪೋಸ್ಟ್ ಮಾಡ್ತೀವಿ. ಅಂಡ್ ಸಾಂಗ್ ರಿಲೀಸ್ ಆದಾಗ ನಾವೇನ್ ಪೋಸ್ಟ್ ಮಾಡಬೇಕು ಅದನ್ನ ಪೋಸ್ಟ್ ಮಾಡಿದ್ದೀವಿ.
ಆಕ್ಚುಲಿ ಇಬ್ರು ಸಾಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ.
ಅಂಡ್ the thing is, ನಾನು ಅವಾಗಲೇ ಹೇಳ್ದಂಗೆ ನಾವು ಸೆಟ್ಟಲ್ಲಿ ಹೋಗಿ ಏನ್ ಮಾಡ್ತೀವಿ ಅದು ಯಾರಿಗೂ ಗೊತ್ತಾಗಲ್ಲ. ನಾವು ಏನು ಪ್ರಮೋಷನಲ್ಲೇ ನಾವು ಹತ್ರ ಆಗೋದು ಜನಕ್ಕೆ. That is what I feel. ನಾವ್ ಏನ್ ಪ್ರಮೋಷನ್ಸ್ ಈಗ ಇವಾಗ ಫಾರ್ ಎಕ್ಸಾಂಪಲ್ ಇಂಟರ್ವ್ಯೂಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಲ್ಲಿ ನಮ್ಮನ್ನ ಏನ್ ಕರೀತಾರೆ that will go on Instagram or YouTube ಅಥವಾ ಏನ್ ಪೇಜಸ್ ಇದೆ ಅದು. And people are surfing it more than coming to the theatres. ಥಿಯೇಟರ್ಗೆ ಬರೋಕ್ಕಿಂತ ಜಾಸ್ತಿ ನಾವು ಇವಾಗ ಫೋನಲ್ಲೇ ಇರ್ತೀವಿ. So this is the place ನಾವು ಜನರಿಗೆ ಹತ್ರ ಆಗೋದು. ಆಸ್ ಅನ್ ಆರ್ಟಿಸ್ಟ್ ನಮಗ್ ಬೇಕಾಗಿರೋದು,
ಅಫ್ಕೋರ್ಸ್ ನಮಗೆ ಸೋಷಿಯಲ್ ಮೀಡಿಯಾ ಇರುವಂತದ್ದು ನಾವು ಆಡಿಯನ್ಸ್ಗೆ ಹತ್ರ ಆಗ್ಬೇಕು ಅನ್ನೋದಕ್ಕೆ.
ಆಸ್ ಅನ್ ಆರ್ಟಿಸ್ಟ್ ನಮಗೂ ಬೇಕಾಗಿರೋದು ಆಡಿಯನ್ಸ್ ಹತ್ರ ಆಗೋದು. ಏ ನೀವು ಅವರಲ್ವಾ ಅಂತ ಹೇಳೋದು, that is the biggest prize. ಅಥವಾ ಅದ್ ಖುಷಿ. ನಾವ್ ಏನೋ ಎಷ್ಟೇ ಕಷ್ಟಪಟ್ಟಿರ್ತೀವಿ ಶೂಟಿಂಗ್ ಮಾಡ್ಬೇಕಾದ್ರೆ, ಬಟ್ ಅದು ಹೇಳಿದಾಗ ಓಕೆ it's okay, ಇನ್ನೂ ಮಾಡೋಣ ಅಂತ ಅನ್ಸೋದು, that is the part. So why not we will promote, or why not I will not come to the interview today, ನಾನು ಯಾಕೆ ಬರಲ್ಲ? ಆ್ಯಂಡ್
ಸೊ ಎಷ್ಟು ಕಷ್ಟ ಆಗ್ತಿದೆ ಸೀರಿಯಲ್ ಫಿಲ್ಮ್ ನ ಹ್ಯಾಂಡಲ್ ಮಾಡ್ತಿರೋಂಥದ್ದು ಪ್ರೆಸೆಂಟ್ಲಿ?
ಕಷ್ಟನೇ ಆಗ್ತಿಲ್ಲ, ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ನನಗೆ ಕಷ್ಟನೇ ಆಗ್ತಿಲ್ಲ. And I've got good team mates who does good things for me. ಅಲ್ಲೂ ಡೇಟ್ಸ್ ಅಡ್ಜಸ್ಟ್ ಮಾಡ್ಕೊ,
ಸೊ dilkhush ಅಲ್ಲಿ ಫ್ರಂಟ್ ಲೈನ್ ಅಲ್ಲಿ, dilkhushಗೆ ಫ್ರಂಟ್ ಲೈನ್ ಅಲ್ಲಿ ನಿಂತ್ಕೊಂಡು ಪ್ರಮೋಟ್ ಮಾಡ್ತಿದ್ದಾರೆ Spandana Somanna ಅವರು.
ಹೌದು, ಡೇಟ್ಸ್ ಆಗಿರ್ಬೋದು, ಇದಾಗಿರ್ಬೋದು,
ಸೊ ಇನ್ಮೇಲಿಂದ Spandana Somanna ಅವ್ರನ್ನ ನಾವು dilkhush ವಿಚಾರದಲ್ಲಿ ಎಲ್ಲಾ ಕಡೆಯಲ್ಲೂ ನೋಡ್ಕೋಬಹುದು.
ಅಫ್ಕೋರ್ಸ್ ನೋಡ್ಬೋದು.
That's good. ಏನಕ್ಕೆ ಈ ಮಾತು ಇಲ್ಲ, let me clear ಅಂತ ಅದನ್ನ ನಿಮಗೆ ನಿಮ್ದು ನಾನು ನಿಮ್ಗೆ ಕೇಳ್ತೀನಿ, ಅದಕ್ಕೆ ಮುಂಚಿತವಾಗಿ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಅದೇ ನಾನು ನಿಮ್ಗೆ ಮೆನ್ಷನ್ ಮಾಡ್ತಾ ಇದ್ದೆ, end of the day back end ಅಲ್ಲಿ 1000 ಜನ 100 ಜನ ಕೆಲಸ ಮಾಡ್ಬೋದು, ಬಟ್ ಫ್ರಂಟ್ ಎಂಡ್ ಅಲ್ಲಿ ಇರುವಂತ ಇಬ್ಬರೇ ನನಗೆ ಕಾಣಿಸೋದು.
ಯಾಕಂದ್ರೆ ಒಂದ್ ಸೀರಿಯಲ್ ಲಾಂಚ್ ಆದಾಗ
ಇವಾಗ dilkhush ವಾಲ್ ಪೋಸ್ಟ್ ನಾನು ಎಲ್ಲಾದ್ರೂ ನೋಡಿದೆ ಅಂದ್ರೆ Spandana Somanna ಫೋಟೋ ನೋಡಿದ ತಕ್ಷಣ ಏ ಗುರು Spandana Somanna ಅಂತ ನನಗೆ ಗೊತ್ತಾಗೋದು.
ಹೌದು
ಹೀರೋ ನೋಡಿದ ತಕ್ಷಣ ರಂಜಿತಾ ಅಲ್ವಾ ಅಂತ ಗೊತ್ತಾಗೋದೇ ಹೊರತು ನನಗೆ ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು, ಮ್ಯೂಸಿಕ್ ಡೈರೆಕ್ಟರ್ ಯಾರು, ಕ್ಯಾಮ್ರಾಮನ್ ಯಾರು, ಎಡಿಟರ್ ಯಾರು, ಸ್ಟಂಟ್ ಮ್ಯಾನ್ ಯಾರು, ಇವ್ರು ಯಾರು ನಮ್ಗೆ ಕೌಂಟ್ ಆಗಲ್ಲ. ಸೊ ನಾವು ನಿಮ್ಮನ್ನ ಹಾಗೆ ಸ್ಕ್ರೀನ್ ಮೇಲೆ, ಮೀನ್ ಪೋಸ್ಟರ್ಸ್ ಅಲ್ಲಿ ನೋಡ್ತೀವಿ ಅಂದಾಗ ನೀವೇ ನಮಗೆ ಕಾಣಿಸೋದ್ರಿಂದ ನೀವು ಎಷ್ಟು ಪ್ರಮೋಟ್ ಮಾಡ್ತೀರಾ ಅಷ್ಟು ಜನಕ್ಕೆ ಹತ್ರ ಆಗ್ತಾ ಹೋಗ್ತೀರಾ.
ಹೌದು,
That we respect, that we ನಾವು ಈವನ್ ನಾವು ಎಕ್ಸ್ಪೆಕ್ಟ್ ಮಾಡೋದು ಕೂಡ.
that is where ನಾವು ಕನೆಕ್ಟ್ ಆಗೋದು ಜನರಿಗೆ. ನಮಗೆ ಒಂದು add on is promotions. That ಅದೇ ನಮ್ಗೊಂದು ಪ್ಲಸ್ ಅಥವಾ ಆ್ಯಡ್ ಆನ್ ಅಥವಾ ಎಕ್ಸ್ಟ್ರಾ ಪ್ಯಾಕೇಜ್ ಅಂತ ನಮ್ಗೆ ಏನು ಬರುತ್ತೆ ಪ್ರಮೋಷನ್ಸ್. ಆ್ಯಂಡ್ ಇವಾಗ ನಾನು ಸೀರಿಯಲ್ ಮಾಡ್ತಿರೋದು, I don't think ಇಲ್ಲಿ ಯಾರಿಗೂ ಪ್ರಾಬ್ಲಮ್ ಇದೆ ಅಂತ, ಅಥವಾ ನನಗೆ ಈ ವಿಷಯ ನೀವೇನ್ ಕೇಳಿದಿರಾ ಅಲ್ಲ, no no no, let me talk.
ಇಲ್ಲ ಇಲ್ಲ ಇಲ್ಲ, ನಿಮ್ದು ನಿಮ್ಮ ಪರ್ಸನಲ್ ನಿಮ್ಮ Work ಇಂದ ಇಲ್ಲಿ ಯಾರಿಗೂ ಏನು ಸಮಸ್ಯೆ ಇಲ್ಲ.
Let me talk. See, ಒಂದು ಸೀರಿಯಲ್ ಲಾಂಚ್ ಆಗಬೇಕಾದ್ರೆ ನಾನು ಅವ್ರಿಗೆ 21 ದಿನ, 22 ದಿನ date ಕೊಡಬೇಕಾಗುತ್ತೆ, ಆಯ್ತಾ?
ಹೌದು, you will be having a commitment. I don't see, ನಾನು ಎಲ್ಲಾ ಕಡೆನೂ ವರ್ಕ್ ಮಾಡಿರೋದ್ರಿಂದ ನನಗೆ ಗೊತ್ತು ಕಮಿಟ್ಮೆಂಟ್ಗಳು ಹೇಗಿರುತ್ತೆ ಅಂತ ಹೇಳಿ.
No, I am just telling how serial and ಇದು ಹೆಂಗ್ ಮಾಡ್ತಿದ್ದೀರ ಅನ್ಬೇಕು ಹೇಳ್ತಿದ್ದೀನಿ. 21 to 22 days ನಾವು ಶೂಟ್ ಮಾಡಲೇಬೇಕಾಗುತ್ತೆ when it's a new launch. ಹೋಗ್ತಾ ಹೋಗ್ತಾ it will get reduce to 10 days, 12 days. So ಅವಾಗ it is not an issue.
ಎಷ್ಟು ಕಷ್ಟ ಆಗ್ತಿದೆ Film ಪ್ರಮೋಷನ್ ಬ್ಯಾಲೆನ್ಸ್ ಮಾಡೋದು, ಯಾಕಂದ್ರೆ ಆಲ್ರೆಡಿ ನೀವು ಅಲ್ಲಿ ಬ್ಲಾಕ್ ಮಾಡಿರೋದ್ರಿಂದ.
But ಅವರು ಡೇಟ್ಸು ಇವ್ರು ಏನೋ ಒಂದು ಪ್ಲ್ಯಾನಿಂಗ್ ನಮಗೆ ನೆಕ್ಸ್ಟ್ ಡೇ ಬನ್ನಿ ಅಂದಾಗ ನಂಗೆ ಕಷ್ಟ ಆಗುತ್ತೆ. ಬಟ್ ಒಂದು ಪ್ಲ್ಯಾನ್ ಅಂತ ಕೊಟ್ಟಾಗ ನಾನು ಅಲ್ಲಿ ಡೇಟ್ಸ್ ಬ್ಲಾಕ್ ಮಾಡ್ಬೋದು. That's how. And
Add on ಆಗಿ ನಾನೊಂದು ಹೇಳ್ತೀನಿ, ನೆಕ್ಸ್ಟ್ ಡೇನೆ ಬನ್ನಿ ಅಂತ ಆದಾಗ ಕಷ್ಟ ಆಗುತ್ತೆ ಅಂತ ಅಂದ್ರೆ, ಆಸ್ you know, ಇವತ್ತು kannada ಇಂಡಸ್ಟ್ರಿ ಇರುವಂತ ರೀತಿನಲ್ಲಿ, kannada ಇಂಡಸ್ಟ್ರಿ ಹೋಗ್ತಿರುವಂತ ರೀತಿನಲ್ಲಿ ಯಾವ ಟೈಮಲ್ಲಿ ಯಾವ್ದು ಏನ್ ಡಿಸೈಡ್ ಆಗುತ್ತೆ ಅಂತ ಹೇಳಿ ಯಾರಿಗೂ ಗೊತ್ತಿರಲ್ಲ. Because ಒಂದು ದಿನ ಮಿಸ್ ಆದ್ರೂ it might be effect of ಫಿಲಮ್ಗೆ effect ಆಗುವಂಥದ್ದು.
that is why I told, that is why I told, ಹೌದು, that is why I told both the teams, ನಾನು ಇವಾಗ ಕೆಲಸ ಮಾಡ್ತಿರೋ ಎರಡು team, they've been very kind. In case ಆ ಥರ ತುಂಬ ಹೋಗಲೇಬೇಕು ಅಂತ ಹೇಳಿದಾಗ, ಇವತ್ತು ಒಂದು ಇಂಟರ್ವ್ಯೂ ಇದೆ, ಮಧ್ಯಾಹ್ನ 1 ಗಂಟೆಗೆ ಹೋಗಬೇಕು ಅಂತಿದ್ದಾಗ, ಇವತ್ತು ಆ್ಯಕ್ಚುಲಿ this is ಅವ್ರ ಡೇಟು, ಬಟ್ ನಾನು ಇವತ್ತು ಇಲ್ಲಿ ಬಂದು ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂದರೆ they have been very kind and ಹೋಗಲಿ ಮಾಡಲಿ, ನಮ್ಮ ಆರ್ಟಿಸ್ಟ್ಗಳು ಎಲ್ಲ ಕಡೆ ಕೆಲಸ ಮಾಡಲಿ ಅನ್ನೋದು ಅವರ ಒಂದಿದು. ಸೊ ಅವ್ರು ಕಳಿಸಿದ್ದಾರೆ ನನಗೆ.
ಓಕೆ, ಹೇಗೋ ಒಟ್ಟಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಎರಡೂ ಕಡೆನೂ ಫೇಮಸ್ ಆಗಿ ಅನ್ನೋದೇ ನಮ್ಮ ಆಸೆ.
ಎರಡೂ ಕಡೆನೂ ಜನ ಅಂತೂ ಪ್ರೀತಿ ಕೊಡ್ತಾರೆ. So thank you for all the audience. ಇವಾಗ ರಿಲೀಸ್ ಆಗಿರೋ ಎರಡು ಸಾಂಗ್ ಆಗಿರ್ಬೋದು, ಅಥವಾ ನೀವು ನನಗೆ ಎಡಿಟ್ಸ್ ಮಾಡೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಟ್ಯಾಗ್ ಮಾಡೋದು, I am very fortunate. ಓ, ಇದು ಮಾಡಿದ್ರೆ ಇದು ಮಾಡಬಾರ್ದು ಅನ್ನೋ ಎಲ್ಲ ಬ್ಯಾರಿಯರ್ಸ್ನು ನೀವು ನನಗೆ you have showed that love. ಆ ಥರ ಏನೂ ಇಲ್ಲ, ಎಲ್ಲ ಕಡೆ ಕಾಣಿಸ್ಕೊಳ್ಳಿ, ಎಲ್ಲ ಕೆಲಸಗಳು ಮಾಡಿ ಅಂತ ಅಷ್ಟು ಸಪೋರ್ಟ್ ಮಾಡಿರೋ ಎಲ್ಲ ಆಡಿಯನ್ಸ್ಗೂ I am always thankful. ನಾನು ನಿನ್ನೆಯಿಂದನೂ ಹೇಳ್ತಿದ್ದೆ, I am opportunities ಬರೋದು ಸ್ಪೆಷಲಿ ನಮಗೆ ತುಂಬ ಕಡಿಮೆ. ಆ ಆಪರ್ಚುನಿಟೀಸ್ನ ಎಲ್ಲ ಕಡೆ ಉಪಯೋಗಿಸ್ಕೊಳ್ಳಿ ಅಂತ ಮೆಸೇಜಸ್ ಕಳಿಸ್ತೀರಾ, ಎಡಿಟ್ಸ್ ಮಾಡ್ತೀರಾ, ಸ್ಟೋರಿಗಳು ಹಾಕೋತೀರಾ. ನೀವು ಅದೆಲ್ಲ ಏನೂ ಮಾಡಬೇಕಾಗಿಲ್ಲ, ಬಟ್ ನಿಮ್ಮ ಟೈಮ್, ನಿಮ್ಮ ಎಫರ್ಟ್ನ ಹಾಕಿ ನಮ್ಮನ್ನ ಟ್ಯಾಗ್ ಮಾಡಿ ಮಾಡ್ತೀರಾ. So I am thankful. ಜಾಸ್ತಿ ಮಾತಾಡಿದ್ರೆ ಇದನ್ನ ಅಂತ ಎಡಿಟ್ ಮಾಡಬೇಡಿ, but I am very thankful for all the audience.
content ಯಾವುದು, I mean, see, matter things is ನಾವು ಯಾವುದನ್ನು ಎಡಿಟ್ ಮಾಡಲ್ಲ, no worry about that.
So thank you so much.